ಭಾರತವನ್ನ ಕೆಣಕಲು ಬಂದು ಸೋತು ಸುಣ್ಣವಾಗಿರುವ ಪಾಕಿಸ್ತಾನ ಬಿಲ್ಡಪ್ಗಳಿಗೇನೂ ಕಮ್ಮಿ ಇಲ್ಲ. ಭಾರತದ ಪ್ರಹಾರಕ್ಕೆ ಗಡಗಡ ನಡುಗಿದ್ರು ಪ್ರಧಾನಿ ಶೆಹಬಾಜ್ ಶರೀಫ್ ಶೋ ಆಫ್ ಮಾಡಲು ಹೋಗಿ ಕಾಮಿಡಿ ಪೀಸ್ ಆಗಿದ್ದಾರೆ. ಪ್ರಧಾನಿ ಮೋದಿ ಏರ್ಬೇಸ್ ಭೇಟಿಯನ್ನ ಕಾಪಿ ಮಾಡಲು ಹೋಗಿ ಜಗತ್ತಿನ ಮುಂದೆ ಮತ್ತೆ ಬೆತ್ತಲಾಗಿದ್ದಾರೆ.
माता की, भारत माता की, भारत माता की।
अफवाज पाकिस्तान, पाकिस्तान।
ಗಮನಿಸ್ತಾ ಇದ್ದೀರಿ, ಒಂದು ಕಡೆ ಪ್ರಧಾನಿ ನರೇಂದ್ರ ಮೋದಿಯವರು ಆದಂಪುರ ಏರ್ಬೇಸ್ಗೆ ಭೇಟಿಯನ್ನ ಕೊಟ್ಟಿದ್ರು. ಅದರ ಒಂದು ಕಾಪಿಯನ್ನ ಇಲ್ಲಿ ಶಹಬಾಜ್ ಪಾಕಿಸ್ತಾನದ ಪ್ರಧಾನಿ ಕೂಡ ಮಾಡಿರುವುದು. ಅವರು ಕೂಡ ಭೇಟಿಯನ್ನ ಕೊಟ್ಟು ಮೋದಿಯವರು ಯಾವ ರೀತಿಯಾಗಿ ಅಲ್ಲಿ ಸೈನಿಕರನ್ನ ಹುರಿದುಂಬಿಸುವಂತಹ ಕೆಲಸವನ್ನ ಮಾಡಿದ್ರು, ಬೆನ್ತಟ್ಟಿದ್ರು, ಪ್ರಮುಖವಾಗಿ ನಮ್ಮಲ್ಲಿರುವಂತಹ ಪ್ರಮುಖ ಶಸ್ತ್ರಾಸ್ತ್ರಗಳ ಬಗ್ಗೆ ಮಾಹಿತಿಯನ್ನ ಪಡೆದ್ರು. ಅದೇ ತೆರನಾಗಿ ಸೇಮ್ ಸ್ಟೈಲ್ ಅನ್ನ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಕೂಡ ಕಾಪಿ ಮಾಡಿದ್ದಾರೆ. ಗಮನಿಸ್ತಾ ಇರಬಹುದು ನೀವು ದೃಶ್ಯಾವಳಿಯಲ್ಲಿ ಮೋದಿ ಸ್ಟೈಲ್ ಅನ್ನ ಯಾವ ರೀತಿಯಾಗಿ ಕಾಪಿ ಮಾಡಿದ್ದಾರೆ ಅಂತ ಹೇಳಿ. ಆದ್ರೆ ಜಗತ್ತಿನ ಮುಂದೆ ಈ ರೀತಿಯಾಗಿ ಪದೇ ಪದೇ ಭಾರತ ಏನ್ ಮಾಡುತ್ತೆ ಅದನ್ನ ಕಾಪಿ ಮಾಡುವುದಕ್ಕೆ ಹೋಗಿ ನಗೆಪಾಟಲಿಗೆ ಪಾಕಿಸ್ತಾನ ಈಡಾಗೋದು ಹೊಸದೇನಲ್ಲ. ಈ ಸಲ ಕೂಡ ಅದೇ ರೀತಿಯಾಗಿ ಪಾಕಿಸ್ತಾನ ಮುಜುಗರಕ್ಕೆ ಈಡಾಗಿದೆ. ಬಯಲು ಪ್ರದೇಶದಲ್ಲಿ 2-3 ಯುದ್ಧ ಟ್ಯಾಂಕ್ಗಳನ್ನ ಹುಲ್ಲಿನಿಂದ ಸಿಂಗಾರ ಮಾಡಿ ಟ್ಯಾಬ್ಲೋ ರೀತಿ ಒಂದು ವೇದಿಕೆಯನ್ನ ರೆಡಿ ಮಾಡ್ಕೊಂಡಿದ್ದಾರೆ. ಅದ್ರ ಮುಂದೆ ನಿಂತು ಭಂಡ ಭಾಷಣ ಅವ್ರದ್ದು. ಭಾರತ ಈ ರೀತಿ ಮಾಡಿದೆಯಲ್ಲ, ನಾವು ಕೂಡ ಮಾಡಬೇಕು ಅಂತ ಮಾಡಿರೋದೇ ವಿನಃ ಅಲ್ಲಿ ಹೇಳ್ಕೊಳ್ಳುವಂಥದ್ದು ಏನೂ ಇಲ್ಲ. ಇನ್ನು ಅತಿ ದೊಡ್ಡ ಕಾಮಿಡಿ ಏನಪ್ಪಾ ಅಂದ್ರೆ ಯುದ್ಧ ಟ್ಯಾಂಕ್ ಮುಂದೆ ಪ್ರೈಮ್ ಮಿನಿಸ್ಟರ್ ಆಫ್ ಪಾಕಿಸ್ತಾನ ಅಂತ ಬರೆದಿರೋದು. ಜಗತ್ತಿನಲ್ಲಿ ಎಲ್ಲಾದ್ರೂ ಟ್ಯಾಂಕರ್ ಮೇಲೆ ಪ್ರಧಾನಮಂತ್ರಿ ಅಂತ ಬರೀತಾರಾ? ಇಲ್ಲೂ ಕೂಡ ಶೋ ಆಫ್, ಬೇರೆ ಏನೂ ಕೂಡ ತೋರಿಸ್ಕೊಳ್ಳೋದಕ್ಕಿಲ್ಲ. ಈ ರೀತಿಯಾಗಿ ಅದು ಇದು ಗಿಮಿಕ್ಗಳನ್ನ ಮಾಡಿ ಶೋ ಆಫ್ ಮಾಡೋದು, ತನ್ನನ್ನು ತಾನು ಅದ್ಭುತವಾಗಿದ್ದೀನಿ ಅನ್ನೋ ರೀತಿಯಲ್ಲಿ ಪ್ರಪಂಚದ ಮುಂದೆ ಪ್ರದರ್ಶನಕ್ಕಿಡೋದು ಪಾಕಿಸ್ತಾನದ ಬುದ್ಧಿ. ಗಮನಿಸ್ತಾ ಇದ್ದೀರಿ ಯಾವ ರೀತಿಯಾಗಿ ಈ ಶೋ ಆಫ್ ಎಲ್ಲ ನಡೀತು ಅಂತ ಹೇಳಿ. ಮೈದಾನದಲ್ಲಿ ನಿಂತು ಟ್ಯಾಂಕರ್ ಮೇಲೆ ಪೋಸ್ ಕೊಡು ಗತಿಗೇಡು ಪಾಕ್ ಪ್ರಧಾನಿಗೆ ಬಂದಿದ್ದು ಆ ದೇಶದ ದಯನೀಯ ಸ್ಥಿತಿಯನ್ನ ತೋರಿಸುತ್ತೆ. ನಾವು ಕೂಡ ಗಟ್ಟಿಮುಟ್ಟಾಗಿದ್ದೀವಿ, ನಮ್ಮಲ್ಲೂ ಕೂಡ ಒಳ್ಳೆಯ ಸೈನಿಕರು, ಶಸ್ತ್ರಾಸ್ತ್ರ ಪಡೆಗಳಿದೆ ಅನ್ನೋದನ್ನ ಜಗತ್ತಿಗೆ ತಿಳಿಸುವಂತಹ ವ್ಯರ್ಥ ಪ್ರಯತ್ನ ಇದು. ಅಲ್ಲಿ ಏನೂ ಇಲ್ಲ.
ಅಲ್ಲಿನ ನಾಗರಿಕರನ್ನ ನೋಡ್ಕೊಳ್ಳುವಂತಹ ಯೋಗ್ಯತೆ ಇಲ್ಲ. ಹಸಿವಿನಿಂದ ಅಲ್ಲಿ ಜನ ಒದ್ದಾಡ್ತಿದ್ದಾರೆ. ಆರ್ಥಿಕ ಪರಿಸ್ಥಿತಿ ಯಾವ ರೀತಿಯಾಗಿ ದುಸ್ಥಿತಿಗೆ ತಲುಪಿದೆ ಅನ್ನೋದನ್ನು ನೋಡ್ತಾ ಇದ್ದೀವಿ. ಅದ್ರ ಕಡೆ ಗಮನ ಕೊಡೋದು ಬಿಟ್ಟು ಅವ್ರು ಮಾಡ್ತಾರೆ ನಾವು ಮಾಡಬೇಕು ಅನ್ನೋ ರೀತಿಯಲ್ಲಿ ಪಾಕ್ ಪ್ರಧಾನಿ ನಡ್ಕೊಳ್ತಾ ಇರೋದು ನಾಚಿಕೆಗೇಡಿನ ಸಂಗತಿ. ಹೊಟ್ಟೆಗಿಟ್ಟಿಲ್ಲ ಅಂದ್ರೂ ಜುಟ್ಟಿಗೆ ಮಲ್ಗೆ ಹೂ ಅಂತೀವಲ್ಲ, ಹಾಗೆ ಪಾಕ್ ಪ್ರಧಾನಿಯ ಗತಿ ಸದ್ಯಕ್ಕಾಗಿರೋದು. ನಮ್ಮ ಒಂದು ಆದಂಪುರ ಏರ್ ಬೇಸ್ಗೆ ಪ್ರಧಾನಿ ಮೋದಿಯವರು ಭೇಟಿಯನ್ನ ಕೊಟ್ಟಂತಹ ಸಂದರ್ಭದಲ್ಲಿ S-400 air defence system ಮುಂದೆ ಯಾವ ರೀತಿಯಾಗಿ ಘರ್ಜಿಸಿದ್ರು ಅನ್ನೋದನ್ನ ನೋಡಿದ್ವಿ. ಪ್ರಧಾನಿಯವರಿಗೆ ಅವರದ್ದೇ ಆದ ತಾಕತ್ತಿದೆ, ಗತ್ತಿದೆ ಮೋದಿಯವರಿಗೆ. ಆದರೆ ಪಾಕ್ ಪ್ರಧಾನಿಗೆ ಏನಿದೆ? ಇದನ್ನ ಇಡೀ ಜಗತ್ತೇ ಪ್ರಶ್ನೆ ಮಾಡ್ತಿದೆ ಇವತ್ತು.